ಭೇದಿಸಿದ್ದಾರೆ ಬರೋಬ್ಬರಿ ಐದು ಜನ ಕಳ್ಳರನ್ನ ಬಂಧಿಸಿ ಹದಿನೈದು ಲಕ್ಷದ ಹತ್ತೊಂಬತ್ತು ಸಾವಿರ ಮೌಲ್ಯದ ಅಡಿಕೆ ಮಾಲನ್ನ ವಶಪಡಿಸಿಕೊಳ್ಳಲಾಗಿದೆ ಸಾಗರ ಆನಂದಪುರ ಸೊರಬ ಕಾರ್ಗಲ್ ಠಾಣೆ ವ್ಯಾಪ್ತಿಯಲ್ಲಿ ಅಡಿಕೆ ಕಳ್ಳತನ ಪ್ರಕರಣಗಳು ವರದಿಯಾಗಿದ್ವು ಇದೀಗ ಕಾರ್ಯಾಚರಣೆ ನಡೆಸಿರುವ ಶಿವಮೊಗ್ಗ ಪೊಲೀಸರು ತುಕ್ರಾಜ್ ಹನುಮಂತಪ್ಪ ರಾಕೇಶ್ ಅಭಿಷೇಕ್ ಶಿವಕುಮಾರ್ ಎಂಬ ಆರೋಪಿಗಳನ್ನ ಬಲೆಗೆ ಬೀಳಿಸಿಕೊಂಡಿದ್ದಾರೆ ಬರೋಬ್ಬರಿ ಎಂಟು ಪ್ರಕರಣಗಳನ್ನ ಪೊಲೀಸರು ಭೇದಿಸಿದ್ದಾರೆ ಈ ಕುರಿತು ಎಸ್ಪಿ ಮಿಥುನ್ ಕುಮಾರ್ ಅವರು ಮಾಹಿತಿಯನ್ನ ನೀಡಿದ್ದಾರೆ ಇತ್ತೀಚೆಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಅಡಿಕೆ ಕಳ್ಳತನ ಪ್ರಕರಣಗಳು ಹೆಚ್ಚಾಗಿ ವರದಿ ಆಗ್ತಾ ಇದ್ವು ಅದರಲ್ಲೂ ಸಾಗರ ಸೊರಬ ಭಾಗದಲ್ಲಿ ಹೆಚ್ಚಾಗಿ ಅಡಿಕೆ ಕಳ್ಳತನ ಪ್ರಕರಣಗಳು ವರದಿ ಆಗ್ತಾ ಇದ್ವು ಈ ಕುರಿತಂತೆ ಸಾಕಷ್ಟು ಬಾರಿ ಪೊಲೀಸರಿಗೆ ಎಚ್ಚರಿಕೆಯನ್ನು ಕೂಡ ನೀಡಲಾಗಿತ್ತು ಅಡಿಕೆ ಕಳ್ಳತನ ಪ್ರಕರಣಗಳು ಮತ್ತೆ ಮತ್ತೆ ವರದಿ ಆಗ್ತಾ ಇದ್ರು ಕೂಡ ಪೊಲೀಸರು ಈ ಬಗ್ಗೆ ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ ಅನ್ನುವಂತ ದೂರುಗಳು ಕೂಡ ಬಂದಿದ್ವು ಇದೀಗ ಆ ಹಿನ್ನೆಲೆಯಲ್ಲಿ ಅಡಿಕೆ ಪ್ರಕರಣಗಳನ್ನ ಭೇದಿಸಿರುವಂತಹ ಪೊಲೀಸರು ಬರೋಬ್ಬರಿ ಐದು ಜನ ಕಳ್ಳರನ್ನ ಬಂಧಿಸಿದ್ದಾರೆ ಹದಿನೈದು ಲಕ್ಷದ ಹತ್ತೊಂಬತ್ತು ಸಾವಿರ ಮೌಲ್ಯದ ಅಡಿಕೆ ಮಾಲನ್ನ ಈ ಸಂದರ್ಭದಲ್ಲಿ ವಶಪಡಿಸಿಕೊಳ್ಳಲಾಗಿದೆ ಸಾಗರ ಆನಂದಪುರ ಸೊರಬ ಕಾರ್ಕಲ್ ಠಾಣೆ ವ್ಯಾಪ್ತಿಯಲ್ಲಿ ಅಡಿಕೆ ಕಳ್ಳತನ ಪ್ರಕರಣಗಳು ವರದಿಯಾಗಿವು ಇದೀಗ ಕಾರ್ಯಾಚರಣೆ ನಡೆಸಿರುವಂತೆ ಶಿವಮೊಗ್ಗ ಪೊಲೀಸರು ತುಕ್ರಾಜ್ ಹನುಮಂತಪ್ಪ ರಾಕೇಶ್ ಅಭಿಷೇಕ್ ಶಿವಕುಮಾರ್ ಎಂಬ ಆರೋಪಿಗಳನ್ನು ಬಲೆಗೆ ಬೀಳಿಸಿಕೊಂಡಿದ್ದಾರೆ ಬರೋಬ್ಬರಿ ಎಂಟು ಪ್ರಕರಣಗಳನ್ನು ಪೊಲೀಸರು ಈ ಸಂದರ್ಭದಲ್ಲಿ ಭೇದಿಸಿದ್ದಾರೆ

ನಮ್ಮ ಪ್ರೇಮಕರು ಅಮೆರಲ್ಲೂ ಒಂದು ಗೊತ್ತಿರೋ ಹಾಗೆ ಅರ್ಜಿಯಂತೂ ಇಸ್ ಲೈಕ್ ರೀಡಿ ಕ್ಯಾಶ್ ಕಮೋರೋಯೆ ಮಾರೇ ಪಕ್ಷನೆ ಅದು ತುಂಬಾ ಕುರಾ ಸಿಕ್ಕಿದೆ ಒಂದು ಬೆಳೇ ಸ್ವಲ್ಪ ಜಾಸ್ತಿ ಇರೋದು ಸัจಜವಾಗಿ ಈ ಸ್ಥಳ ಒಂದು ಸ್ವಲ್ಪ ಆಪ್ತಕ್ಕೆ ಚಾನ್ಸ್ ಸಿಗೋದಕ್ಕೆ ನಮ್ಮ ಸಾಗರದ ಸಾಗರ ಗ್ರಾಮಂತರ ಕಾಣಿನಾ ಪೊಲೀಸ್ ಸ್ಟಾಂಡರ್ಡ್ ಆಫೀಸರ್ ಸ್ಪೆಶಿಯಲಿ ನಮ್ಮ ಮಹಾಬಲೇಶ ಮತ್ತು ನಮ್ಮ ಸಾಗರ ಉಪ ಉಪಗ್ರಾಮದ ಎಡ್ವೈಸರ್ ಗೋಪಲ್ ನಾಯ್ ಬಹಳ ಒಂದು ಅತ್ಯುತ್ತಮ ಮಾಡಿದ್ದಾರೆ ರೈತರಿಗೆಲ್ಲ ಒಂದು ನ್ಯಾಯ ಒಂದು ಕೆಲಸ ಮಾಡಿದ್ದಾರೆ ಎಂಟು ಎಂಟು ಪ್ರಕರಣ ಪತ್ತೆ ಮಾಡಿದ್ರು ಪತ್ತೆ ಮಾಡಿ ಸುಮಾರು ಎಂಟು ಲಕ್ಷದ ಜಿಲ್ಲೆಷ್ಟು ಅಡಿಕೆ ಒಟ್ಟು ಅಷ್ಟು ಮುಕ್ತ ಇರತಕ್ಕಂಥ ಅಡಿಕೆನ ಲಕ್ಷ ರಿಕವರಿ ಇರತಕ್ಕೂ ಆನಂತರ ಒಂದು ಐವತ್ತು ಸಾವಿರ ಕ್ಯಾಶ್ ಕೂಡ ರಿಕವರಿ ಮಾಡಿದ್ದಾರೆ ಪ್ಲಸ್ ಅದಕ್ಕೆ ಆ ಬಳಸ್ತಕ್ಕ ಬಳಸ್ತಕ್ಕಂಥ ಒಂದು ಎರಡು ವೆಹಿಕಲ್ ಒಂದು ಟಾಟಾ ಎ ಸಿ ವೆಹಿಕಲ್ ಆಮೇಲೆ ಇನ್ನೊಂದು ಮಗೀಂದ್ರಿಕ ವೆಹಿಕಲ್ ಆ ಎರಡು ವೆಹಿಕಲ್ ಮಾಡಿದ್ದಾರೆ ಒಟ್ಟು ಹದಿನೈದು ಲಕ್ಷದ ಹತ್ತೊಂಬತ್ತು ಸಾವಿರ ಬೆಲೆ ಬರ್ತಕ್ಕಂಥ ವಸ್ತುಗಳನ್ನ ಈ ಪ್ರಕರಣಗಳಲ್ಲಿ ರಿಕವರಿ ಮಾಡಿದ್ದಾರೆ ಇನ್ನು ಮುಂದಿನ ದಿನಗಳಲ್ಲಿ ರೈತರಿಗೆ ಯಾರ್ಯಾರಿಗೆ ನಷ್ಟ ಆಗಿತ್ತು ಆಗುತ್ತೆ ತಗೊಂಡು ಅಷ್ಟು ಜನ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಕ್ಕಂಥ ನಮ್ಮ ಅಧಿಕಾರಿ ಮಾಡಿದ್ದಾರೆ

ಈ ರೀತಿ ಅಡಿಕೆ ನಾವು ಮಾಡ್ಕೊಳ್ಕೊಂಡು ಚೆನ್ನಾಗಿ ರೂಪಿಸಿ ಇವ್ರ ಏನು ಮಾಡ್ತಾರೆ ಅಂತಂದ್ರೆ ಎಲ್ಲೆಲ್ಲಿ ಅಡಿಗೆ ಮಾಡಿರ್ತಾರೆ ಯಾರೋ ವ್ಯಾಪಾರ ಏನಾದ್ರೂ ಮಾಡ್ತಾರೆ ಆ ಥರ ಒಡಂಬಗಳನ್ನ ಇವರು ಟಾರ್ಗೆಟ್ ಮಾಡ್ತಾರೆ ಅದನ್ನ ಟಾರ್ಗೆಟ್ ಮಾಡಿ ಹಿಂದಿನ ದಿನ ಅಂದ್ರೆ ಅಪರಾಧ ಏನು ಮಾಡ್ತಾರೆ ಹಿಂದಿನ ದಿನ ಇವರು

ಪ್ರಾಪರ್ ಎಜುಕೇಶನ್ ಏನು ಮಾಡ್ಕೊಂಡಿಲ್ಲ ಪ್ರಾಪರ್ ರೆಗ್ಯುಲರ್ ಕೆಲಸ ಮಾಡ್ತಾ ಇದ್ದಾರೆ ಆಮೇಲೆ ಸ್ವಂತ ತಂದೆ ತಾಯಿ ಕೆಲಸ ಮಾಡ್ಕೊಂಡಿದ್ದಾರೆ ಅಂತ ಅವರು ಏನೋ ಅವರು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದಾರೆ ಅಂತಂದು ಅಷ್ಟು ಇನ್ಸೆಂಟ್ಸ್ ಇದೆ ತಂದೆ ತಾಯಿ ಕೂಡ ಬಟ್ ಇದನ್ನ ಅವರ ಬಗ್ಗೆ ಯಾಕಂದರೆ ಫಸ್ಟ್ ಕೇಸ್ ಇರ್ತದೆ ಫಸ್ಟ್ ಟೈಮ್ ಮಾಡಿ ಇದು ಯಾರು ರಿಪೀಟ್ ಆಪರೇಟರ್ಸ್ ಅಲ್ಲ ಅಥವಾ ಕ್ರಿಮಿನಲ್ ಕೇಸಸ್ಸು ಹಳೆ ಕ್ರಿಮಿನಲ್ ಕೇಸಸ್ ಇದೆ ಅಂತ ಏನಿಲ್ಲ ಸೊ ಈ ಕೇಸ್ನಲ್ಲಿ ಪ್ರಕರಣಗಳೆಲ್ಲ ನೋಡಿದಾಗ ಒಂದೇ ಗ್ಯಾಂಗ್ ಮಾಡ್ತಾ ಇದ್ದೀನಿ ನಾನು